Agni, forever on fire.
ಎರಡೂ ರಾಷ್ಟ್ರೀಯ ಪಕ್ಷಗಳ ಅಧ್ಯಕ್ಷರ ಮಧ್ಯೆ ಹೊಂದಾಣಿಕೆ ರಾಜಕಾರಣ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಈಗ.
ನೋಡಿ, ಮೊದಲನೇದಾಗಿ ಯತ್ನಾಳ್ ಅಣ್ಣಾರ ಅವರು ಮೊದಲಿನಿಂದ ಅವ್ರು ತೆಗೆದು ನೋಡ್ರಿ ನೀವು, ಅವ್ರು ಭಾಳ ಮುತ್ಸದ್ದಿಗಳು, ನಮ್ಮ ಸಮಾಜದ ಭಾಳ ದೊಡ್ಡ ನಾಯಕರು. ಅವ್ರ ಬಗ್ಗೆ ವೈಯಕ್ತಿಕವಾಗಿ, ಯತ್ನಾಳ್ ಅಣ್ಣನವ್ರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಭಾಳ ದೊಡ್ಡ ಅಭಿಮಾನವೂ ಇದೆ, ಗೌರವ ಇದೆ. ಬಟ್ ಅವ್ರ ಪೊಲಿಟಿಕಲ್ ಒಂದು ಸ್ಟೇಟ್ಮೆಂಟ್ಗಳನ್ನು ನೀವು ನೋಡಿ, ಯಾವಾಗಿದ್ರೂ ಕೂಡ ಅವ್ರು ಯಾವತ್ತಿದ್ರೂ ಕೂಡ ಯಡಿಯೂರಪ್ಪಾಜಿಯವ್ರ ವಿರುದ್ಧ ಯಾವತ್ತಿದ್ರೂ ಕೂಡ ಏನಾದರೂ ಒಂದು ಸಿಕ್ಕರೂ ಕೂಡ ಮಾಡ್ಕೊತ ಇಲ್ಲಿವರೆಗೆ ಬಂದಿದ್ದಾರೆ. ಇವತ್ತು ನಿನ್ನೆ ಸ್ಟೇಟ್ಮೆಂಟ್ ನೋಡಿದ್ರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಯಾಕಂತಂದರೆ ಹಿರಿಯರು ಈ ರೀತಿ ಮಾತನಾಡಬೇಕಾದ್ರೆ ಆ ಗಮನ ಹೇಳಬೇಕು. ಯಾವ ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಇವ್ರು ತಮ್ಮ ಪಕ್ಷದ ಬಗ್ಗೆ ಮಾತಾಡಲ್ರಿ, ಇನ್ನೊಬ್ಬರ ಬಗ್ಗೆ ಯಾಕೆ ಮಾತಾಡ್ತಾರೆ? ಇವ್ರು ತಮ್ಮ ಪಕ್ಷದವ್ರನ್ನ ಮುಖ್ಯಮಂತ್ರಿ ಮಾಡ್ಕೊಳ್ರಿ, ಇನ್ನೊಬ್ಬರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಅಂತ ಹೇಳೋದು ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು ಯತ್ನಾಳ್ ಅಣ್ಣನವ್ರಿಗೆ ಶೋಭೆ ತರೋದಿಲ್ಲ.
ಅಂತ ಅವ್ರು
ಅಲ್ಲ, ಯತ್ನಾಳ್ ಅವರು ಅವರು ಅಂದ್ರೆ ತಮ್ಮ ಪಕ್ಷದ ನಾಯಕರ ವಿರುದ್ಧ ಹೇಳೋದು.
ಬರೀ ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ ಹೋಗ್ತಾರೆ ಯತ್ನಾಳ್ ಅಣ್ಣನವರು. ಯಾವತ್ತಿದ್ರೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡ್ಲಿಕ್ಕೆ ಹೋಗ್ತಾರೆ. ವಿಜಯೇಂದ್ರ ಅವರು dk shivakumar ಅವ್ರಿಗೆ ಏನು ಸಂಬಂಧ? dk shivakumar ಅವರು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು. ಕಾಂಗ್ರೆಸ್ ಪಕ್ಷದಿಂದ ನೂರ ಮೂವತ್ತೈದು ಜನ ಹರೀಶ್ ಬಂದು ಅವರಿಗೆ ಹೈಕಮಾಂಡ್ ಅವರ ಆಶೀರ್ವಾದದಿಂದ ಇವತ್ತು ಡಿ ಸಿ ಎಂ ಆಗಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಬಹಳ ಒಳ್ಳೆ ರೀತಿಯಿಂದ siddaramaiah ಸಾಹೇಬರು ಸಿ ಎಂ ಆಗಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಏನಾದರೂ ಇಬ್ಬರ ಮಧ್ಯದಲ್ಲಿ ಬೆಂಕಿಯನ್ನು ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯತ್ನಾಳ್ ಅಣ್ಣನವ್ರು ಅಂತಂದರೆ ಅದು ಸಾಧ್ಯ ಇಲ್ಲ. ಅದನ್ನು ಅವ್ರು ಬರೆದಿಟ್ಕೊಳ್ಳಿ. ಅವ್ರೇನಾದರೂ ಕನ್ಫ್ಯೂಷನ್ ಇಬ್ಬರ ಮಧ್ಯದಲ್ಲಿ ಇಬ್ಬರ ಸಂಬಂಧವನ್ನು ಹಳಸ್ಬೇಕು ಅಂತ ಏನಾದರೂ ಮಾಡ್ಲಿಕ್ಕೆ ಹೊರಟಿದ್ರೆ ಇದು ಸಾಧ್ಯ ಇಲ್ಲ. ಅವರೇನು ನಮ್ಮ ಕಡೆ ಒಂದು ಭಾಷೆ ಹೇಳ್ತಾರೆ, ಏಳರಾಗ ಯಾರು ಹುಟ್ಟಿಲ್ಲ, ಕಿವಿ ಮೇಲೆ ಯಾರು ಹೂ ಇಟ್ಕೊಂಡಿಲ್ಲ.
ಅಲ್ಲ, ರಮ್ ರಮ್
ಅಂದ್ರೆ ಈಗ ಅವರು ಸರ್ಕಾರ ದಿವಾಳಿ ಆಗಿದೆ, ಅವ್ರ ಕಡೆ ದುಡ್ಡು ಇಲ್ಲ, ಎಲ್ಲ ಆ, ಲಕ್ಷ್ಮಿ ಕ- ಲ- ಇದು ದುಡ್ಡು ಕೊಡುವ ಗೃಹಲಕ್ಷ್ಮಿ ಅಂತ ಹೇಳ್ತಾರೆ.
ರಮೇಶ್ ಜಾರಕಿಹೊಳಿ ಹೇಳ್ತಾರೆ,
ಅವ್ರು ಮೊದಲು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಲಿ, ಈ ಬಾರಿ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ.
ಇವ್ರು ಯತ್ನಾಳ್ ಅವರು
ಕೇಂದ್ರ ಸರ್ಕಾರದವರು ನಮ್ಮ ಬಜೆಟ್ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾಗಿರುವಂಥ ಏನೇ ದುಡ್ಡನ್ನು ಕೂಡ ಕೊಡಲಿಲ್ಲ. ಅದರ ಬಗ್ಗೆ ಮೊದಲು ಬೆಳಕನ್ನು ಚೆಲ್ಲಿ. ಗೃಹಲಕ್ಷ್ಮಿ ಏನು ನಾವು ಜನರಿಗೆ ಹೇಳಿದ್ವಿ, ನಾವು ಗೃಹಲಕ್ಷ್ಮಿಯನ್ನು ಕೊಡ್ತೀವಿ.
ಅವ್ರ ಮೈತ್ರಿ ಆಂಧ್ರ ಬಿಹಾರಿಗೆ ಮಾತ್ರ ಕೊಟ್ಟರು.
ಅವ್ರ ಅವ್ರಿಗೆಲ್ಲ ಗೊತ್ತಿದೆ, ಇಡೀ ರಾಜ್ಯ ಜನರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಸ್ವತಃ ಅವ್ರಿಗೂ ಗೊತ್ತಿದೆ. ಅವ್ರು ಇದನ್ನು ಬೀಸೋ ಬಾಣ ತಪ್ಪಿಸ್ಕೊಳ್ಬೇಕು, ಬೀಸೋದನ್ನೇ ತಪ್ಪಿಸ್ಕೊಳ್ಬೇಕು ಅಂತ ಗೃಹಲಕ್ಷ್ಮಿ ಮೇಲೆ ಹಾಕ್ತಾ ಇದ್ದಾರೆ. ಗೃಹಲಕ್ಷ್ಮಿ ಬಂದಾಗೆಲ್ಲ ಒಂದು ತಿಂಗಳು ತಡ ಆಗಿದೆ. ಈಗ ಶೀಘ್ರದಲ್ಲೇ ಗೃಹಲಕ್ಷ್ಮಿಯನ್ನು ನಾವು ಬಿಡುಗಡೆ ಮಾಡ್ತೀವಿ.
ಅಂದ್ರೆ ಮೇಡಮ್, ಈ dk shivakumar ಅವರು ಮತ್ತೆ
siddaramaiah ನವರು dk shivakumar ಅವರ ಕಂಟ್ರೋಲ್ನಲ್ಲಿ ಇದ್ದಾರೆ ಅಂತೇಳಿ ಹೇಳ್ತಾರೆ
ಯಾರು ಹೇಳ್ತಾರೆ?
ರಮೇಶ್ ಜಾರಕಿಹೊಳಿ
ರಮೇಶ್ ಜಾರಕಿಹೊಳಿ.
ಅವ್ರು ನಮಗೆ ಸಂಬಂಧನೇ ಇಲ್ಲ, ಅವ್ರು ನಮ್ಮ ಪಕ್ಷಕ್ಕೆ ಸಂಬಂಧನೇ ಇಲ್ಲ. ಅವರು ಅವರ ಮಾತಿಗೆ ಉತ್ತರ ಕೊಡುವಷ್ಟು ನಾವೇನು ಚಿಕ್ಕವರು ಅಲ್ಲ.
ಮೇಡಮ್, ಈಗ ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತೆ ಸಿ ಎಂ siddaramaiah ಅವರ ನಡುವೆ ಬಿರುಕು ಹುಟ್ಟಿಸಲು ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ.
ಈ ಅತಿವೃಷ್ಟಿ ಅಂತ
ಖಂಡಿತವಾಗ್ಲೂ ಇದು ಒಂದು ಪೊಲಿಟಿಕಲ್ ಏನು ಪ್ರೊಪಗಂಡ, ಪೊಲಿಟಿಕಲ್ ಪ್ರೊಪಗಂಡ. ಇಬ್ಬರ ಮನ್ ಇಬ್ಬರ ಮಧ್ಯದಲ್ಲಿ ವಿಷ ಬೀಜವನ್ನು ಹಿಂಡಬೇಕು. ಮೊದಲಿಂದನೂ ಕೂಡ ಭಾಳಷ್ಟು ಜನ ಶಕುನಿ ರಾಜಕಾರಣ ಮಾಡಿದ್ದಾರೆ. ಸೊ ಇದೊಂದು ಪೊಲಿಟಿಕಲ್ ಪ್ರೊಪಗಂಡ. ಸೊ ಇದಕ್ಕೆ ಯಾರು ಸೊಪ್ಪು ಹಾಕೋದೂ ಇಲ್ಲ. ಮತ್ತು siddaramaiah ಸಾಹೇಬ್ರಾಗಲಿ ಅಥವಾ dk shivakumar ಸಾಹೇಬ್ರಾಗಲಿ ಬಹಳ ಮುತ್ಸದ್ದಿ ರಾಜಕಾರಣಿಗಳು. ನಲವತ್ತು ವರ್ಷದಿಂದ ಮಂತ್ರಿಯಾಗಿ ಕೆಲಸ ಮಾಡಿದರೆ siddaramaiah ನವರು. ಏಳನೇ ಬಾರಿ dk shivakumar ಅವರು ಶಾಸಕರಾಗಿದ್ದಾರೆ. ಯಾರೂ ಚಿಕ್ಕ ಮಕ್ಕಳಲ್ಲ. ನಾನು ನಮ್ಮ ಭಾಷೆ ಬಂದುಬಿಡ್ತವೆ ನಾವು ಮಾತಾಡ್ಬೇಕಾದ್ರೆ, ಅದಕ್ಕೆ ಅದು ಬೇಡ.
ಅಂದ್ರೆ ರಾಜ್ಯದಲ್ಲಿ ಶಕುನಿ ರಾಜಕಾರಣ ನಡೀತಾ ಇದೆ ಸರ್.
ಇದೇನು ಮತ್ತೆ ಇದೇನು ಮತ್ತೆ ಈಗ ಈಗ ನಿನ್ನೆ ಮಾತನಾಡಿದ್ದು ಏನಿದು?
ಶಕುನಿ ರಾಜ.
ಅವ್ರಿಗೇನು ಸಂಬಂಧ? ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಮಾಡೋದು ಹೈಕಮಾಂಡ್, ಅವ್ರಿಗೆ ಸಂಬಂಧ ಇಲ್ಲ. ಏನು ವಿಜೇಂದ್ರ ಮಾಡ್ತಾರ? ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಯನ್ನು ವಿಜೇಂದ್ರ ಮಾಡ್ತಾರ? ಇಲ್ಲ, ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಮಾಡೋದು ಹೈಕಮಾಂಡು ಮತ್ತು ಆರಿಸಿ ಬಂದಂಥ ಶಾಸಕರು. Thank you.
Thank you madam.